ದುಡ್ಡಿದ್ದವ್ರ ಹತ್ರ ಬಕೆಟ್ ಇಟ್ಕೊಂಡು ರಾಜಕಾರಣಿಗಳ ಹತ್ರ ಗುಲಾಮ್ಗಿರಿ ಮಾಡಿಕೊಂಡು ನಮ್ಮದೇ ರಾಜ್ಯಭಾರ, ನಾನಿರೋ ಕಚೇರಿಯಲ್ಲಿ ಅದು ನಂದೇ, ನಾನೇ ಅದಕ್ಕೆ ಎಲ್ಲ ಉಸ್ತುವಾರಿ ಅನ್ಕೊಂಡು ಧ್ವನಿ ಇಲ್ದಿದ್ದಂಥವ್ರನ್ನ ಧ್ವನಿ ಕೂಗಿಸಿ ಅವ್ರ ವಿರುದ್ಧವಾಗಿ ಮತ್ತೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರಲ್ಲ. ಮತ್ತೆ ಇದನ್ನ ಪ್ರಶ್ನೆ ಮಾಡಬೇಕಾಗಿರಂತಹ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತೆ ರಾಜಕಾರಣಿಗಳು ಇವರೆಲ್ಲ ಕೆಲ ಮುಟ್ಟಾಳರು, ಅವಿವೇಕಿ, ಕೆಲ್ಸಕ್ಕೆ ಬಾರ್ದಿರುವಂತಹ ರಾಜಕಾರಣಿಗಳೇ ಅತಿ ಹೆಚ್ಚಿರೋದು. ಜೊತೆಗೆ ಕೆಲ ಸರ್ಕಾರಿ ಅಧಿಕಾರಿಗಳಿದಾರಲ್ಲ, ಅವಿದ್ಯಾವಂತರ ತರ ನಡ್ಕೊಂಡು ಜನಸಾಮಾನ್ಯರಿಗೆ ಕೊಡ್ಬೇಕಾಗಿರಂತ ಮಾಹಿತಿ ಕೊಡದೆ ಅಲ್ಕಟ್ ಲೋಫರ್ ಕೆಲಸಗಳು ತುಂಬಾ ಜನ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ರಾಜಕಾಲುವೆ ಒತ್ತುವರಿ ಮಾಡಿದ್ರು, ಕೆರೆಗಳನ್ನು ಒತ್ತುವರಿ ಮಾಡಿದ್ರು, ಕುಂಟೆಗಳನ್ನು ಒತ್ತುವರಿ ಮಾಡಿದ್ರು, ರಸ್ತೆಯ ಖರಾಬ್ ಜಾಗವನ್ನು ಒತ್ತುವರಿ ಮಾಡಿದ್ರು, ಅದ್ರ ಜೊತೆಗೆ ಸರ್ಕಾರಿ ಜಾಗವನ್ನ ಎಲ್ಲ ಲೂಟಿ ಮಾಡಾಕಿದ್ರು.